ನಮಸ್ತೆ ಎಲ್ರಿಗೂ, Sampreethi Recipice Kannada ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಸಿಂಪಲಾಗಿ ನಾವೊಂದು ದಟ್ಟವಾದ ಕೂದಲಿಗೆ ಒಂದು ಮನೆಮದ್ದನ್ನು ತಿಳ್ಕೊಳ್ಳುವ. ಕೆಲವರು ಕೂದಲು ಉದುರುವ ಸಮಸ್ಯೆಯನ್ನು ಎದುರಿಸಿ ತುಂಬ ಬೇಸರ ಪಟ್ಕೊಂಡಿರ್ತಾರೆ. ಎಷ್ಟೇ ಬೇರೆ ಬೇರೆ ಉತ್ಪನ್ನಗಳನ್ನು ಬಳಸಿದರೂ ಫಲಿತಾಂಶ ಮಾತ್ರ ಸಿಕ್ಕಿರುವುದಿಲ್ಲ ಅವರಿಗೆ. ಅಂಥವರಿಗೆ ಈ ಒಂದು ಮನೆಮದ್ದು ಉಪಯುಕ್ತ ಆಗ್ಬೋದು. ಹಾಗಿದ್ರೆ ಅದು ಏನು ಅಂತ ನೋಡ್ಕೊಳ್ಳುವ. ಅಲೋವೆರಾ. ಅಲೋವೆರಾ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇರ್ತದೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ತ್ವಚೆಯ ಸೌಂದರ್ಯಕ್ಕೆ ಅಲೋವೆರಾವನ್ನು ತುಂಬ ಜನ ಯೂಸ್ ಮಾಡ್ತಾರೆ. ಅಲೋವೆರಾ ಚರ್ಮಕ್ಕೆ ಮಾತ್ರ ಅಲ್ಲದೆ ನಮ್ಮ ಕೂದಲಿಗೆ ಸಹ ತುಂಬ ಒಳ್ಳೆಯದು. ಇದರಲ್ಲಿರುವ ಔಷಧೀಯ ಗುಣಗಳು ಕೂದಲಿನ ಸಮಸ್ಯೆಗಳನ್ನು ಪರಿಣಾಮಕಾರಿಯಾಗಿ ಕಡಿಮೆ ಮಾಡ್ತದೆ. ಕೂದಲನ್ನು ಆರೋಗ್ಯವಾಗಿ ಇಡುವಲ್ಲಿ ಅಲೋವೆರಾ ಜೆಲ್ ಸಹಕಾರಿಯಾಗಿದೆ.
ಕೂದಲು ಉದುರುವುದು ಸಾಮಾನ್ಯವಾಗಿ ಎಲ್ಲ ಮಹಿಳೆಯರಿಗೂ ಗಂಡಸರಿಗೂ ಇರುವ ಸಾಮಾನ್ಯ ಸಮಸ್ಯೆಯಾಗಿದೆ. ಈಗಿನ ಕಾಲದ ಬ್ಯುಸಿ ಲೈಫಲ್ಲಿ ನಮಗೆ ಕೂದಲ ಬಗ್ಗೆ ಕೇರ್ ತಗೊಳ್ಳಿಕ್ಕೆ ಟೈಮ್ ಸಿಗುವುದಿಲ್ಲ. ಅಲೋವೆರಾದ ಜೊತೆಗೆ ಈ ಎರಡು ವಸ್ತುವನ್ನು ಸೇರಿಸಿ ಕೂದಲನ್ನು ಹೇಗೆ ದಟ್ಟವಾಗಿ ಬೆಳೆಸಿಕೊಳ್ಬೋದು ಅಂತ ನೋಡುವ. ನಾವು ಒಂದು ಬೌಲನ್ನು ತಗೊಳ್ಬೇಕು. ಅದಕ್ಕೆ 4 ಚಮಚದಷ್ಟು, ನಮ್ಮ ಹೇರ್ ಎಷ್ಟು ಲೆಂತ್ ಉಂಟು ಅದರ ಮೇಲೆ ಡಿಪೆಂಡ್, ಒಂದು 4 ಚಮಚದಷ್ಟು ಅಲೋವೆರಾ ಜೆಲ್ಲನ್ನು ಹಾಕಬೇಕು. 2 ಸ್ಪೂನ್ನಷ್ಟು ಆಲಿವ್ ಆಯಿಲ್ ಮತ್ತು 2 ಸ್ಪೂನ್ನಷ್ಟು ತೆಂಗಿನ ಎಣ್ಣೆಯನ್ನು ಅದೇ ಬೌಲಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಶಾರ್ಟ್ ಹೇರ್ ಇರುವವರು ಒಂದೊಂದು ಸ್ಪೂನ್ ಸಾಕು. ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ನಮ್ಮ ನೆತ್ತಿಗೆ ಹಾಗೆ ಕೂದಲ ತನಕ ಮಸಾಜ್ ಮಾಡಬೇಕು. ಒಂದು 5 ನಿಮಿಷ ಆದರೂ ಚೆನ್ನಾಗಿ ಮಸಾಜ್ ಮಾಡಬೇಕು. ನಂತರ 1 ಗಂಟೆ ಹಾಗೆ ಬಿಟ್ಟು ಆಮೇಲೆ ನಾವು ಯಾವ ಶ್ಯಾಂಪು ಯೂಸ್ ಮಾಡ್ತೇವೆ ಅದರಲ್ಲಿ ಕ್ಲೀನಾಗಿ ವಾಶ್ ಮಾಡಿಕೊಂಡ್ರೆ ಕೂದಲು ಉದುರುವ ಸಮಸ್ಯೆ ಕಡಿಮೆ ಆಗ್ತದೆ, ತಲೆಹೊಟ್ಟು ಕಡಿಮೆ ಆಗ್ತದೆ. ವಾರಕ್ಕೆ ಒಂದು 2 ಬಾರಿ ಈ ರೀತಿ ಅಲೋವೆರಾ ಜೆಲ್ಲನ್ನು ಆಯಿಲ್ ಜೊತೆ ಮಿಕ್ಸ್ ಮಾಡಿ ತಲೆಗೆ ಹಚ್ಚಿ ಮಸಾಜ್ ಮಾಡಿ ಸ್ನಾನ ಮಾಡಿಕೊಂಡ್ರೆ ನಮ್ಮ ಹೇರ್ ಕೂಡ ದಟ್ಟವಾಗಿ, ಕಪ್ಪಾಗಿ, ಉದ್ದವಾಗಿ ಬೆಳೀತದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you.